ನಮಸ್ಕಾರ, ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ಬೆಂಗಳೂರು ರೈಲ್ವೆ ನಿಲ್ದಾಣದಲ್ಲಿ ಲಕ್ಷಾಂತರ ಜನರು ಪ್ರಯಾಣವನ್ನ ಮಾಡ್ತಾರೆ. ನಿತ್ಯ ನೂರಾರು ರೈಲುಗಳು ಬಂದ್ ಹೋಗುತ್ತವೆ. ಆದ್ರೆ ಇವತ್ತು ಬೆಳಿಗ್ಗೆ ಆತಂಕ ಸೃಷ್ಟಿಯಾಗಿತ್ತು. ಅಲ್ಲಿ ಆಗಿದ್ದೇನು ಗೊತ್ತಾ? ನೀವೇ ನೋಡಿ. ಮೆಜೆಸ್ಟಿಕ್ ಕೆಎಸ್ಆರ್ ರೈಲು ನಿಲ್ದಾಣದಲ್ಲಿ ಅಗ್ನಿ ಅವಘಡ. ಉದ್ಯಾನ್ ಎಕ್ಸ್ಪ್ರೆಸ್ ರೈಲಿನ ಎರಡು ಬೋಗಿಗಳಿಗೆ ಬೆಂಕಿ. ಒಂದ್ ಕಡೆ ದಟ್ಟ ಹೊಗೆ, ಇನ್ನೊಂದ್ ಕಡೆ ಗಲಿಬಿಲಿಯಿಂದ ಹೊಗೆ ನಂದಿಸಲು ಒದ್ದಾಡ್ತಿರುವ ಅಗ್ನಿಶಾಮಕ ಸಿಬ್ಬಂದಿ. ಈ ನಡುವೆ ರೈಲು ನಿಲ್ದಾಣದಲ್ಲಿ ಏನಾಯಿತು ಅಂತ ಆತಂಕದಿಂದ ಪರಿಶೀಲನೆ ಮಾಡ್ತಿರೋ ರೈಲ್ವೆ ಅಧಿಕಾರಿಗಳು. ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಮೆಜೆಸ್ಟಿಕ್ನ ಕೆಎಸ್ಆರ್ ರೈಲು ನಿಲ್ದಾಣ. ಮೆಜೆಸ್ಟಿಕ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ರೈಲಿನ ಎರಡು ಬೋಗಿಗಳು ಸುಟ್ಟು ಕರಕಲಾಗಿವೆ. ಕಳೆದ ರಾತ್ರಿ ಮುಂಬೈನಿಂದ ಹೊರಟಿದ್ದ ಉದ್ಯಾನ್ ಎಕ್ಸ್ಪ್ರೆಸ್ ಇಂದು ಬೆಳಗ್ಗೆ ಆರು ಗಂಟೆಗೆ ಕೆಎಸ್ಆರ್ ರೈಲು ನಿಲ್ದಾಣವನ್ನ ತಲುಪಿತ್ತು. ಪ್ರಯಾಣಿಕರು ಇಳಿದು ಹೋದ ಬಳಿಕ ಬಿ ಟು ಬೋಗಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿಯ ಕೆನ್ನಾಲಿಗೆ ಹೆಚ್ಚಾದ ಬಳಿಕ ಮತ್ತೊಂದು ಬೋಗಿಗೂ ಬೆಂಕಿ ಆವರಿಸಿದೆ. ಕೂಡಲೇ ಅಗ್ನಿಶಾಮಕ ದಳ ವಾಹನ ಸ್ಥಳಕ್ಕೆ ದೌಡಾಯಿಸಿ ಬೆಂಕಿ ನಂದಿಸುವ ಕೆಲಸವನ್ನ ಮಾಡಿದ್ದಾರೆ.
ಎಂಟು ಫೈರ್ ಟೆಂಡರ್ಸ್ ನಾವು ಸ್ಪಾಟ್ಗೆ ಬಂದಾರೆ. ಒಂದು ಬೋಗಿ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಮೂರು ಬೋಗಿಯಲ್ಲಿ ಹೊಗೆ ತುಂಬಿದೆ. ಆದ್ದರಿಂದ ಇನ್ನೊಂದು ಬೋಗಿ ಕೂಡ ನಾವು ಗ್ಲಾಸ್ ಎಲ್ಲ ಒಡೆದು ನೋಡುವಾಗ ಏನೂ ಆಗಿಲ್ಲ. ಸ್ಪಾಟ್ಲ ಬಂದು ಎಲ್ಲ ರೆಡಿ ಮಾಡಿದೆ, ಎಲ್ಲ ಇನ್ಸ್ಪೆಕ್ಟ್ ಮಾಡಿದ್ದೀನಿ. ಲೋಕಲ್ ಪೊಲೀಸ್ನವರು ಕೇಸ್ ರಿಜಿಸ್ಟರ್ ಮಾಡಿ ಅದಕ್ಕೆ ಕಾರಣ ಏನನ್ನೋದ್ರ ಬಗ್ಗೆ ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ.
ಸುಮಾರು ಎರಡೂವರೆ ಗಂಟೆಗಳ ಕಾಲ ನಿರಂತರ ಕಾರ್ಯಾಚರಣೆ ನಡೆಸಿದ ಬಳಿಕ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿ ಹತೋಟಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈಲಿನಲ್ಲಿ ಬೆಂಕಿ ಕಾಣಿಸಿಕೊಂಡ ಬಳಿಕ ಕೂಡಲೇ ಬಿ ಒನ್ ಮತ್ತು ಬಿ ಟು ಬೋಗಿಗಳನ್ನ ರೈಲಿನಿಂದ ಬೇರ್ಪಡಿಸಿದ್ರಿಂದ ಹೆಚ್ಚಿನ ಅನಾಹುತ ತಡೆಯಲಾಗಿದೆ. ಇದೀಗ ಬೆಂಕಿ ಹತ್ತಿಕೊಳ್ಳಲು ನಿಖರ ಕಾರಣ ಏನು ಅನ್ನೋ ಬಗ್ಗೆ ತನಿಖೆಗೆ ಸೂಚನೆ ಕೊಡಲಾಗಿದೆ.
The incident happened at around seven in the morning, seven thirty or seven in the morning. Uh, this was a stable rake, meaning all the passengers had alighted from the rake. So there is no damage or any injury or anything to anybody. We are investigating, constitute an inquiry and investigate and reach the root cause of the accident.
ಮೇಲ್ನೋಟಕ್ಕೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿದೆ ಅನ್ನೋ ಶಂಕೆ ವ್ಯಕ್ತಪಡಿಸಲಾಗಿದೆ. ಈ ಬಗ್ಗೆ ನಿಲ್ದಾಣದ ಸಿಸಿಟಿವಿಗಳ ಪರಿಶೀಲನೆ ಹಾಗೂ ಎಫ್ಎಸ್ಎಲ್ ತಜ್ಞರ ಪರಿಶೀಲನೆ ಬಳಿಕ ಸೂಕ್ತ ಕಾರಣ ಹೊರಬರಲಿದೆ. ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆಯನ್ನ ನಡೆಸಲಾಗ್ತಿದೆ.
ಆರು ಗಂಟೆಗೆ ಇಲ್ಲಿ ಬಂದು ಸ್ಟೇಷನ್ ಆಗಿದೆ. ಪ್ಯಾಸೆಂಜರ್ಸ್ ಎಲ್ಲ ಎಲೈಟ್ ಆಗಿ ಹೋಗಿದ್ದಾರೆ. ಅದಾದ್ಮೇಲೆ ಏಳುವರೆ ಏಳು ಮುಕ್ಕಾಲು ಅಷ್ಟೊತ್ತಿಗೆ ಒಂದು ಕೋಚಲ್ಲಿ ಹೊಗೆ ಕಾಣಿಸ್ಕೊಂಡಿದೆ. ಇಮಿಡಿಯೇಟ್ ಆಗಿ ಫೈರ್ ಇಂಜಿನ್ ಎಲ್ಲ ಕರ್ಸಿದ್ದಾರೆ. ಆದ್ರೆ ಅಷ್ಟು ಫೈರ್ ಇಂಜಿನ್ ನನ್ಸೋ ಅಷ್ಟರಲ್ಲಿ ಒಂದು ಕೋಚ್ಗೆ ಪೂರ್ತಿ ಬೆಂಕಿ ಹತ್ತಿದೆ. ಬಟ್ ಅದೃಷ್ಟವಶಾತ್ ಅದು ಒಂದು ಒಂದೇ ಕೋಚ್ ಡ್ಯಾಮೇಜ್ ಆಗಿರೋದು, ಇನ್ನೊಂದು ಕೋಚ್ ಏನು ಇಶ್ಯೂ ಇಲ್ಲ. ಪ್ಯಾಸೆಂಜರ್ಸ್ ಎಲ್ಲಾನು ಸೇಫ್ ಆಗಿದ್ದಾರೆ. There is no issue with that also.
ಎರಡು ಬೋಗಿಗಳಿಗೆ ಬೆಂಕಿ ಬಿದ್ದ ಪರಿಣಾಮ ಮೆಜೆಸ್ಟಿಕ್ ಸುತ್ತಮುತ್ತ ದಟ್ಟ ಹೊಗೆ ಆವರಿಸಿಕೊಂಡಿತ್ತು.
ಭಾರಿ ಹೊಗೆ ಕಂಡು ಜನರು ಕ್ಷಣಕಾಲ ಗಾಬರಿಯಾಗಿದ್ರು. ಅದೃಷ್ಟವಶಾತ್ ರೈಲಿನಲ್ಲಿ ಪ್ರಯಾಣಿಕರು ಇರಲಿಲ್ಲ ಅನ್ನೋದೇ ನೆಮ್ಮದಿಯ ವಿಚಾರ. Muniraju, crime bureau, news eighteen, Bengaluru. Silicon ಸಿಟಿಯಲ್ಲಿ ಇತ್ತೀಚೆಗೆ ಪುಂಡ ಪೋಖರಿಗಳ ಹಾವಳಿ ಮಿತಿ ಮೀರ್ತಾ ಇದೆ. ದಿನ ಬೆಳಗಾದ್ರೆ ಒಂದಲ್ಲ ಒಂದ್ ಕಡೆ ತಮ್ಮ ಪುಂಡಾಟ ಪ್ರದರ್ಶನ ಮಾಡಿ ಸಾರ್ವಜನಿಕರ ನಿದ್ದೆಗೆಡಿಸ್ತಿದ್ದಾರೆ. ಕಿಡಿಗೇಡಿಗಳು ಏನ್ ಮಾಡಿದ್ರು ಗೊತ್ತಾ? ನೀವೇ ನೋಡಿ.
ಸಿಲಿಕಾನ್ ಸಿಟಿಯಲ್ಲಿ ಮಿತಿ ಮೀರಿದ ಪುಂಡರ ಹಾವಳಿ. ಹಾಡಹಗಲೇ ಬೇಕರಿಗೆ ನುಗ್ಗಿ ಪುಡಿ ರೌಡಿಗಳ ದಾಂಧಲೆ. ಸಿಲಿಕಾನ್ ಸಿಟಿಯಲ್ಲಿ ಇತ್ತೀಚೆಗೆ ಪುಡಿ ರೌಡಿಗಳ ಪುಂಡಾಟ ಮಿತಿ ಮೀರ್ತಿದೆ. ಕ್ಷುಲ್ಲಕ ವಿಚಾರಕ್ಕೆ ದೊಣ್ಣೆ ಮಚ್ಚು ಹಿಡಿದು ಖದೀಮರು ಸಾರ್ವಜನಿಕರ ಮೇಲೆ ದರ್ಪ ದೌರ್ಜನ್ಯ ತೋರಿ ಉಪಟಳ ಮೆರೆಯುತ್ತಿದ್ದಾರೆ. ಅದಕ್ಕೆ ತಾಜಾ ಉದಾಹರಣೆ ಇಲ್ಲಿದೆ ನೋಡಿ. ಒಬ್ಬನ ಮುಖಕ್ಕೆ ಮಾಸ್ಕ್, ಮತ್ತೊಬ್ಬನ ತಲೆಗೆ ಹೆಲ್ಮೆಟ್, ಇನ್ನೊಬ್ಬ ಆಸಾಮಿ ಬಟ್ಟೆ ಸುತ್ತಕೊಂಡು ಬೇಕರಿ ಒಂದರ ಮೇಲೆ ಮುಗಿಬಿದ್ದಿದ್ದಾರೆ. ಕೈಯಲ್ಲಿ ದೊಣ್ಣೆ ಹಿಡಿದು ಗಾಜುಗಳನ್ನ ಹೊಡೆಯುತ್ತಿದ್ರೆ ಮತ್ತೊಬ್ಬ ಕಿಡಿಗೇಡಿ ಆಸಾಮಿ ಕಲ್ಲನ್ನ ಬೇಕರಿಯ ಶೋಕೇಸ್ ಮೇಲೆ ಎಸೆದು ಪುಡಿ ಪುಡಿ ಮಾಡಿದ್ದಾನೆ. ಇಷ್ಟೆಲ್ಲ ಮಾಡಿದ ಮೇಲೂ ಬೇಕರಿಯಲ್ಲಿದ್ದ ತಿಂಡಿ ತಿನಿಸುಗಳನ್ನ ರಸ್ತೆಗೆ ಎಸೆದು ಎಸ್ಕೇಪ್ ಆಗಿದ್ದಾರೆ. ಮಾಗಡಿ ರಸ್ತೆಯ ತುಂಗಾನಗರದಲ್ಲಿ ಚಂದ್ರಶೇಖರ್ ಎಂಬುವವರ ಬೇಕರಿಯಲ್ಲಿ ಹಾಡ ಹಗಲೇ ಐವರು ಮುಸುಕುಧಾರಿಗಳು ಅಟ್ಟಹಾಸ ಮೆರೆದಿದ್ದಾರೆ.
ಅವ್ರು ಏನು ಎತ್ತ, ಯಾಕೆ ಬಂದರು, ಏನು ಏನು ಕಾರಣ ಗೊತ್ತಿಲ್ಲ. ಸುಮಾರು ಸಂಜೆ ಐದು ಗಂಟೆ ಏಳು ನಿಮಿಷ ಎರಡು ಬೈಕಲ್ಲಿ ಬಂದಿರೋ ಐದು ಜನ. ಇಬ್ಬರು ಬೈಕಲ್ಲಿದ್ದರು, ಮೂರು ಜನ ಬಂದು ಏಕಾಏಕಿ ಕಲ್ಲು ತೊಗೊಂಡು, ದೊಣ್ಣೆ ತೊಗೊಂಡು, ಗ್ಲಾಸ್ ಏಕಾಏಕಿ ಏನು ಬೇಕು ಇದು ಕೊಡಿ ಏನು ಕೇಳಲೇ ಇಲ್ಲ. ಏಕಾಏಕಿ ಬಂದು ಗ್ಲಾಸಿಗೆ ಹೊಡಿತಾನೆ ಇದ್ದರು. ನಾನು ಹಾಂ ಮಾಸ್ಕು, ಹೆಲ್ಮೆಟ್ಟು, ಮುಖ ಮುಖ ನೋಡೋಕ್ಕೂ ಆಗಲಿಲ್ಲ.
ಬೇಕರಿ ಒಳಗೆ ಇದ್ದ ಸಿಬ್ಬಂದಿ ಏನಾಗ್ತಿದೆ ಅಂತ ನೋಡುವಷ್ಟರಲ್ಲೇ ದುಷ್ಕರ್ಮಿಗಳು ಹೇಗೆ ಬಂದ್ರೋ ಹಾಗೆ ಬೈಕೇರಿ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಇನ್ನು ಬೇಕರಿ ಮೇಲೆ ಅಟ್ಯಾಕ್ ಮಾಡುವ ಉದ್ದೇಶದಿಂದಲೇ ಬಂದಿದ್ದ ದುಷ್ಕರ್ಮಿಗಳು ಮುಖಕ್ಕೆ ಮಾಸ್ಕ್ ಧರಿಸಿದ್ದಷ್ಟೇ ಅಲ್ಲದೆ ತಾವು ಬಂದಿದ್ದ ಬೈಕ್ಗಳ ನಂಬರ್ ಪ್ಲೇಟ್ಗೂ ಮಸಿ ಹಾಗೂ ಸಗಣಿ ಹಚ್ಚಿದ್ದಾರೆ. ಗಲಾಟೆ ಬಳಿಕ ಬೇಕರಿ ಕಡೆಗೆ ಜನರು ಬರೋದನ್ನ ಕಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಸಾಲ ಕೊಡ್ಲಿಲ್ಲ ಅಂತ ಹುಡುಗರು ಹೀಗೆ ಮಾಡಿರಬಹುದು ಅನ್ನೋದು ಮಾಲೀಕರ ಅನುಮಾನವಾಗಿದೆ.
ಬಂದಿದ್ದೆ ಇಬ್ಬರು ಗಾಡೀಲಿದ್ರು, ಮೂರು ಜನ ಬಂದಿದೆ. ಎಲ್ಲದು ಕಬ್ಬಿಣದ ರಾಡು ಮತ್ತು ದೊಣ್ಣೆ ಮತ್ತು ಕಲ್ಲಿಂದ ಎಲ್ಲ ಶೋಕೇಸ್ ಎಲ್ಲ ಧ್ವಂಸ ಮಾಡಿದ್ರು. ಮತ್ತು ಐಟಮ್ಸ್ ಎಲ್ಲ ಮಿಕ್ಸರು, ಪಕೋಡ ಏನಿದೆ ಎಲ್ಲ ಒಳಗಡೆ ಎಲ್ಲ ಇದು ಮಾಡಿದ್ರು. ನಮ್ಮ ಹುಡುಗನಿಗೆ ಮತ್ತೆ ಇದು ತೋರಿಸಿ ನಿನ್ನ ಸಂಗೆ ಅಂತ ಬ ಅವ್ರಿಗೆ ಬೆದರಿಕೆ ಹಾಕಿದ್ರು ಅಷ್ಟೇ, ಇನ್ನೇನಿಲ್ಲ. ಬಂದು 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 ಬಂದರಂಗೆ ಅಟ್ಯಾಕ್ ಮಾಡಿದ್ರು. ಜಸ್ಟ್ ಒಂದು ಒಂದು ನಿಮಿಷ ಅಷ್ಟೇ. ನನ್ನ ಗಾಡಿ ಆ ಕಡೆ ನಿಲ್ಸಿ ಈ ಕಡೆ ಬರೋದ್ರೊಳಗಡೆ ಏನು ಅಂತ ಗೊ- ಕಾರಣ ಗೊತ್ತಿಲ್ಲ.
ಹ್ಞೂ, ಹಿಂದೆ ಹಿಂದೆ ಒಬ್ರು ಇಬ್ಬರೊಬ್ಬರು ಕೇಕ್ ಸಾಲ ಕೇಳಿದ್ರು. ಅದು ಮಧ್ಯಾಹ್ನ ಹಿಂದಿನ ನೈಟ್ ಕೇಳಿದ್ಮೇಲೆ ಅಷ್ಟೊಂದು ನನಗೆ ನಾವು ಡೌಟ್ ಇಲ್ಲ. ಪಾಪ ಅವ್ನು ಹೇಳಿದ ತಕ್ಷಣ ಹೋದ. ಮೊದಲು ಅಷ್ಟೇ, ಅವನು ಹಂಗೆ ಹೋದ. ಮತ್ತು ಇನ್ನೊಬ್ಬರು ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಅವರು ಪಾಪ ಇನ್ನೂ ಎಫ್ ಎಫ್ ಐ ಆರ್ ಮಾಡಿದ್ರು.
ಬೇಕರಿ ಮಾಲೀಕ ಚಂದ್ರು ಸಿಸಿಟಿವಿ ದೃಶ್ಯ ಸಮೇತ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಇದೇ ರೀತಿ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮೊಬೈಲ್ ಅಂಗಡಿಯಲ್ಲಿ ದಾಳಿಯೊಂದು ನಡೆದಿತ್ತು. ಆದ್ರೆ ಪೊಲೀಸರು ಇಂತಹ ಪುಂಡರನ್ನ ಮಟ್ಟ ಹಾಕ್ತಿಲ್ಲ ಅನ್ನೋದು ಸತ್ಯ. Muniraju, crime bureau, news eighteen, Bengaluru.
ಅಲ್ಲಿ ಮಕ್ಕಳು ಆಡ್ತಾ ಇದ್ರು, ಓಡ್ತಾ ಇದ್ರು, ವಾಕಿಂಗ್ ಮಾಡ್ತಾ ಇದ್ರು. ಆದ್ರೀಗ ಆ ಮೈದಾನದಲ್ಲಿ ಎಲ್ಲವೂ ಬದಲಾಗಿದೆ. ಅವ್ಯವಸ್ಥೆಯ ಕೂಪ ಆಗಿದೆ. ಟಿಂಬರ್ ಡಿಪೋ ಸಾಲದಕ್ಕೆ ಪುಂಡ ಪೋಖರಿಗಳ ಅಡ್ಡೆ. ಎಲ್ಲಿ ಏನು ನೀವೇ ನೋಡಿ.
ರಾಜಾಜಿನಗರದ ನವರಂಗ್ ಬಳಿ ಇರುವಂತಹ ಕೆ ಎಲ್ ಇ ಪಾಲಿಕೆಯ ಆಟದ ಮೈದಾನದ ಬಳಿ ಇದ್ದೀನಿ. ಈ ಒಂದು ಮೈದಾನದಲ್ಲಿ ದೃಶ್ಯದಲ್ಲಿ ನೋಡ್ತಿರ್ಬೋದು, ಈ ಒಂದು ಮೈದಾನದಲ್ಲಿ ಪಾಲಿಕೆ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಆ ಮರಗಳ ರೆಂಬೆ ಕೊಂಬೆಗಳನ್ನ ತಂದು ಈ ಒಂದು ಪಾಲಿಕೆಯ ಆಟದ ಮೈದಾನದಲ್ಲಿ ಡಂಪ್ ಮಾಡಲಾಗ್ತಿದೆ ಅನ್ನುವಂಥ ಆರೋಪವನ್ನ ಇಲ್ಲಿ ಸ್ಥಳೀಯರು ಮಾಡ್ತಿದ್ದಾರೆ.
ಅದು ಚಿಕ್ಕ ಪುಟ್ಟ ಕಂದಮ್ಮಗಳಿಂದ ಹಿಡಿದು ದೊಡ್ಡ ದೊಡ್ಡ ಯುವಕರವರೆಗೂ ಆಟ ಆಡಲು ಬಳಸ್ತಿದ್ದ ಮೈದಾನ. ಬೆಳಗ್ಗೆ ಆಯ್ತು ಅಂದ್ರೆ ಇಲ್ಲಿ ಜನ ವಾಕ್ ಮಾಡ್ತಿದ್ರು. ಸಂಜೆ ಆಯ್ತು ಅಂದ್ರೆ ಇಲ್ಲಿ ಆಟ ಆಡೋದಕ್ಕೆ ಜನ ಬರ್ತಿದ್ರು. ಈ ಗ್ರೌಂಡ್ನಲ್ಲಿ ಮರದ ದಿಮ್ಮಿಗಳನ್ನ ತುಂಬಲಾಗಿದೆ. ಈ ಮೂಲಕ ಇಡೀ ಆಟದ ಮೈದಾನ ಕಬ್ಜಾ ಮಾಡುವ ಲಕ್ಷಣ ಎದ್ದು ಕಾಣ್ತಿದೆ. ಮರಗಳನ್ನ ಸುರಿದು ಜಾಗ ಕಬಳಿಸೋ ಸಂಚು. ರಾಜಾಜಿನಗರದ ಕೆಎಲ್ಇ ಮೈದಾನ ಶೀಘ್ರ ಕಣ್ಮರೆ. ಕತ್ತರಿಸಿ ಬಿಸಾಕಿರುವ ಮರದ ತುಂಡುಗಳು, ಎಲ್ಲೆಂದ್ರಲ್ಲಿ ಬಿದ್ದಿರುವ ಮರದ ದಿಮ್ಮಿ. ಅಬ್ಬ, ಇದೇನು ಮಕ್ಕಳ ಆಟದ ಮೈದಾನವಾ ಇಲ್ಲ ವುಡ್ ಡಿಪೋನ ಅಂತ ಕನ್ಫ್ಯೂಸ್ ಆಗ್ತಿದೆ ಅಂತಿದ್ದಾರೆ ಜನ. ರಾಜಾಜಿನಗರದ ಪಾಲಿಕೆಗೆ ಸೇರಿದ ಕೆಇಎಲ್ ಆಟದ ಮೈದಾನದ ಈ ದೃಶ್ಯ ನೋಡಿದ್ರೆ ಇದು ಡಿಪೋನೆ ಅನ್ಸುತ್ತೆ. ನವರಂಗ್ ಥಿಯೇಟರ್ ಹಿಂಭಾಗದಲ್ಲಿರುವ ಈ ಮೈದಾನವನ್ನ ಸಾಕಷ್ಟು ಜನ ಬಳಕೆ ಮಾಡಿಕೊಳ್ತಿದ್ರು. ಆದ್ರೆ ಇಲ್ಲಿ ನಿತ್ಯ ಮೂವತ್ತರಿಂದ ನಲವತ್ತು ಟೆಂಪೋಗಳು ಮರದ ದಿಮ್ಮಿಗಳನ್ನ ಗ್ರೌಂಡ್ಗೆ ತಂದು ಸುರಿತಾರಂತೆ. ಈ ಬಗ್ಗೆ ಜನ ಪ್ರಶ್ನೆ ಮಾಡಿದ್ರೆ ಪಾಲಿಕೆಯತ್ತ ಬೊಟ್ಟು ಮಾಡಿ ತೋರಿಸ್ತಾರಂತೆ. ಗ್ರೌಂಡ್ ಸುತ್ತ ಮರದ ದಿಮ್ಮಿ ತುಂಬಿಕೊಂಡಿದ್ದು ಸಿಲಿಕಾನ್ ಸಿಟಿಯಲ್ಲಿ ಎಲ್ಲಿ ಮರ ಬಿದ್ರೂ ತಂದು ಇಲ್ಲೇ ಬಿಸಾಕ್ತಿದ್ದಾರಂತೆ.
ಇಲ್ಲಿ ನಮಗೆ ಸ್ಪೋರ್ಟ್ಸ್ ಆಡೋಕೆ ಕರ್ಕೊಬರ್ತಾಯಿದ್ರು ಅವಾಗವಾಗ. ಇವಾಗ ಏನಂದರೆ ಈ ಮರಗಳು ಕಾಣಿಸ್ತಾ ಇದೆಯಲ್ಲ ಅವೆಲ್ಲ, ಅದರಿಂದ ನಮಗೆ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ. ಏನಂದರೆ ಇಲ್ಲಿ ಬಂದರೆ ವಾಲಿಬಾಲು ಅಥವಾ ಕ್ರಿಕೆಟ್ ಆಡೋಕ್ಕೋದ್ರೆ ಅದೊಂದು ರೀಸನ್ ಕೊಡ್ತಾರೆ, ಬೇಡ ಅಲ್ಲಿ ಮರಗಳು ಹಾಕಿದ್ದಾರೆ, ಬಾಲೆಲ್ಲ ಅಲ್ಲಿ ಹೋದರೆ ತೆಗಿಯೋಕ್ಕಾಗಲ್ಲ, ಹಾವುಗಳಿರ್ತವೆ, ಡ ಸುಮ್ಮನೆ ಬೇಡ ಅಂತ ಅಂತಿರ್ತಾರೆ. ಅಂದರೆ ನಮಗೆ ಇರೋದೇ ಕಮ್ಮಿ, ಪಿ ಟಿ ಪೀರಿಯಡ್ ಎಲ್ಲ ಇರೋದು ಕಮ್ಮಿ. ಅದು ಇದ್ದಾಗ ಈ ಥರ ಏನಾದರೂ ಒಂದು ಹೇಳಿದಾಗ ನಮಗೆ ಬೇಜಾರಾಗುತ್ತೆ.
ಕ್ರಿಕೆಟ್ ಹಾಗೂ ಫುಟ್ಬಾಲ್ ಆಡಲು ಚಿಕ್ಕ ಮಕ್ಕಳು ಬರ್ತಾರೆ. ಮರದ ದಿಮ್ಮಿ ಮಧ್ಯೆ ಬೀಳುವ ಬಾಲನ್ನ ತೆಗೆದುಕೊಳ್ಳಲು ಹೋಗಿ ಕೈಕಾಲನ್ನ ಮುರಿದುಕೊಳ್ತಾರೆ. ಒಟ್ನಲ್ಲಿ ನಗರದಲ್ಲಿ ಜಾಗ ಕಬಳಿಸಲು ಪಾಲಿಕೆ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಆಟದ ಮೈದಾನ ನುಂಗುವ ಕೆಲಸ ಆಗ್ತಿದ್ಯಾ ಅಂತ ಜನರೇ ಮಾತನಾಡ್ಕೊಳ್ತಿದ್ದಾರೆ. Ranjan Shirlal, news eighteen, Bengaluru. Social media ಮೂಲಕ ಫೇಮಸ್ ಆಗೋದಕ್ಕಾಗಿ ಬೈಕ್ ಕಳ್ಳತನ ಮಾಡಿ ವೀಲಿಂಗ್ ಮಾಡ್ತಿದ್ದ ಇಬ್ಬರು ಖತರ್ನಾಕ್ ಬೈಕ್ ಕಳ್ಳರು ಅಂಧರಾಗಿದ್ದಾರೆ. ರತಿಕ್ ಹಾಗೂ ಪವನ್ ಬಂಧಿತ ಆರೋಪಿಗಳು. ಈ ಆರೋಪಿಗಳು ಯಮಹಾ ಆರ್ ಎಕ್ಸ್ ಬೈಕ್ ಹಾಗೂ ಡಿಯೋ ಬೈಕ್ಗಳನ್ನ ಕಳ್ಳತನ ಮಾಡ್ತಿದ್ರು. ಬಳಿಕ ವೀಲಿಂಗ್ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಹಾಕಿ ಲೈಕ್ ಪಡೀತಾ ಇದ್ರು. ಇವರಿಗೆ ಲೈಕ್ ಪಡೆಯೋದು ಹಾಗೇನೆ ಫೇಮಸ್ ಆಗೋ ಕ್ರೇಜ್ ಕೂಡ ಇತ್ತಂತೆ. ಇದಕ್ಕಾಗಿ ಅಂತಾನೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಎಕ್ಸ್ಆರ್ ಬೈಕ್ಗಳನ್ನೇ ಹುಡುಕ್ತಾ ಇದ್ರು. ಹೈಗ್ರೌಂಡ್ ಪೊಲೀಸರು ಇಬ್ಬರನ್ನ ಬಂಧಿಸಿ ಹೆಚ್ಚಿನ ತನಿಖೆಯನ್ನ ನಡೆಸುತ್ತಿದ್ದಾರೆ. ಜನರು ಮದ್ಯ ಸೇವನೆ ಮಾಡುವಾಗ ಅನಾಹುತ ಮಾಡಿಕೊಳ್ತಾರೆ ಅನ್ನೋದು ಗೊತ್ತೇ ಇದೆ. ಆದ್ರೆ ಇಲ್ಲೊಬ್ಬ ಭೂಪ ಎಣ್ಣೆ ಏಟಿನಲ್ಲಿ ನೈಲ್ ಕಟರ್ ನುಂಗಿದ್ದಾನೆ. ಎಂಟು ವರ್ಷಗಳಿಂದ ಹೊಟ್ಟೆಯಲ್ಲಿದ್ದ ನೇಲ್ ಕಟರ್ ಅನ್ನ ಸರ್ಜರಿ ಮೂಲಕ ಹೊರಕ್ಕೆ ತೆಗೆಯಲಾಗಿದೆ. ನಲವತ್ತು ವರ್ಷದ ಸರ್ಜಾಪುರದ ನಿವಾಸಿ ತನಗೆ ಅರಿವಿಲ್ಲದಂತೆ ನೇಲ್ ಕಟರ್ ಅನ್ನ ನುಂಗಿದ್ದ. ಸಣ್ಣ ಪ್ರಮಾಣದಲ್ಲಿ ಹೊಟ್ಟೆ ನೋವು ಕಾಣಿಸಿಕೊಂಡಿದ್ರಿಂದ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನಿಂಗ್ ಅನ್ನ ಮಾಡಿಸಲಾಗಿತ್ತು. ಈ ವೇಳೆ ಕಟ್ಟರ್ ಇರುವುದು ಪತ್ತೆಯಾಗಿದೆ. ಬಳಿಕ ಮಣಿಪಾಲ್ ಆಸ್ಪತ್ರೆ ಡಾಕ್ಟರ್ ಲೋಹಿತ್ ನೇತೃತ್ವದಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ.
ಸಿಗಾಕೊಂಡಾಗಿದ್ದರಿಂದ ಅದು ಅವ್ರಿಗೆ ಅಷ್ಟು ತೊಂದರೆ. ಏಳೆಂಟು ವರ್ಷದ ಮುಂಚೆ ಆಕ್ಸಿಡೆಂಟಲ್ಲಿ ಅದನ್ನು ನುಂಗಿದ್ರು. ಅದು ನುಂಗಾದ್ಮೇಲೆ ಅವ್ರಿಗೆ ಸ್ವಲ್ಪ ಭಯ ಇದ್ದಿದ್ರಿಂದ ಅವ್ರು ಯಾರಿಗೂ ಹೇಳ್ಕೊಂಡಿರ್ಲಿಲ್ಲ. ಅವ್ರು ಅನ್ಕೊಂಡಿದ್ರು ಹೋದಾಗ ಅದೇ ಪಾಸ್ ಆಗೋಗ್ಬಿಡುತ್ತೆ, ಎಮೋಷನಲ್ ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದ್ರು. ಎರಡು ಇಂಪಾರ್ಟೆಂಟ್, ಮುಂಚೆ ಸರ್ಜರಿ ಆಗಿರೋದ್ರಿಂದ ಕರುಳೆಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ ಒಬ್ಬ ಒಂದಕ್ಕೊಂದು. ಸೊ ಆ ಅಂಟ್ಕೊಂಡಿರೋದ್ರಿಂದ ಇದು ಆ ಒಂದು ಯಾವ್ದೋ ಒಂದು ಕಿಂಕ್, ಯಾವ್ದೋ ಒಂದು ಆಂಗಲ್ ಅಲ್ಲಿ ಸಿಗಾಕೊಂಡಿದ್ರಿಂದ ಆ ನೇಲ್ ಕಟ್ಟರ್ ಅಂತ ಇರೋ ಪದಾರ್ಥ ಅಲ್ಲಿ ಹೋಗಿ ಸಿಗಾಕೊಂಡಿತ್ತು. ಆ ಸಿಗಾಕೊಂಡಾಗಿದ್ರಿಂದ ಅದು ಅವ್ರಿಗೆ ಅಷ್ಟು ತೊಂದರೆ ಕೊಟ್ಟಿರ್ಲಿಲ್ಲ.
ಬ್ರೇಕ್ ನಂತರ ನಮ್ಮ ಬೆಂಗಳೂರಿಗೆ ಮತ್ತೆ ಸ್ವಾಗತ. ಗ್ಯಾರಂಟಿ ಸರ್ಕಾರದಿಂದ ಮತ್ತೊಂದು ಬೆಲೆ ಏರಿಕೆ ಬರೆ ಬಿದ್ದಂತಾಗಿದೆ. ಬಡವರ ತಟ್ಟೆಗೂ ಕೈ ಹಾಕಿದೆ siddaramaiah ಸರ್ಕಾರ. ಇಂದಿರಾ ಕ್ಯಾಂಟೀನಲ್ಲಿ ಊಟದ ದರ ನೂರ ಐವತ್ತು ಪರ್ಸೆಂಟ್ ಏರಿಕೆ ಮಾಡಿದೆ. ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬೆಲೆ ಏರಿಕೆ ಮಾಡಿದ್ದು, ಸದ್ಯಕ್ಕೆ ಬೆಂಗಳೂರಿನಲ್ಲಿ ದರ ಏರಿಕೆ ಇಲ್ಲ. ಬೆಂಗಳೂರು ಹೊರತುಪಡಿಸಿ ಉಳಿದ ಕಡೆ ಒಂದು ಊಟದ ಬೆಲೆ ಹತ್ತು ರೂಪಾಯಿಯಿಂದ ಇಪ್ಪತ್ತೈದು ರೂಪಾಯಿಗೆ ಏರಿಕೆಯಾಗಿದೆ.
ಆ ಇಂದಿರಾ ಕ್ಯಾಂಟೀನ್ ಬಗ್ಗೆ ಕೇಳಿದ್ರಿ. ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಯನ್ನ ಈ ಇಂದಿರಾ ಕ್ಯಾಂಟೀನ್ಗಳೇನು ಆಗ್ಯಾವು ಅವೆಲ್ಲವುಗಳಲ್ಲಿ ದುರಸ್ತಿ, ಆ ಕಿಚನ್ ರೂಮ್ ದುರಸ್ತಿ ಎಲ್ಲವನ್ನ ಮಾಡೋದಕ್ಕೆ ಮಂಜೂರಿ ಕೊಟ್ಟಿದ್ದೇವೆ. ಒಂದೂರ ತೊಂಬತ್ತೇಳು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಪ್ರತಿ ಊಟಕ್ಕೆ ಅರವತ್ತೆರಡು ರೂಪಾಯಿದಂತೆ ದರ ನಿಗದಿ ಮಾಡಿದ್ದೇವೆ.
ಬೆಂಗಳೂರಿನ ಶೇಷಾದ್ರಿಪುರಂ ಕಾನೂನು ಕಾಲೇಜಿನಲ್ಲಿ ಎಥ್ನಿಕ್ ಡೇ ಆಚರಣೆ ಮಾಡಲಾಯಿತು. ಪ್ರತಿಯೊಂದು ತರಗತಿಯ ಕಾನೂನು ವಿದ್ಯಾರ್ಥಿಗಳು ವಿಶೇಷ ವೇಷಭೂಷಣದಲ್ಲಿ ಮಿಂಚಿತು. ಇನ್ನು ಭಿನ್ನ ವಿಭಿನ್ನವಾದ ಹಬ್ಬಗಳನ್ನ ಆಚರಣೆ ಮಾಡಿದ್ರು. ಅಂತಿಮ ವರ್ಷದ ಕಾನೂನು ವಿದ್ಯಾರ್ಥಿಗಳು ಆಚರಿಸಿದ ವಿಜಯನಗರ ಸಾಮ್ರಾಜ್ಯ ಎಲ್ಲರ ಗಮನ ಸೆಳೆಯುವಂತಿತ್ತು. ವಿದ್ಯಾರ್ಥಿಗಳು ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯನ ಆಡಳಿತವನ್ನ ಸ್ಕಿಟ್ ಮೂಲಕ ತೋರ್ಪಡಿಸಿದ್ರು. Welcome back. ಇಂದು ಶ್ರಾವಣ ಮಾಸದ ಮೊದಲ ಶನಿವಾರ, ಇದರ ಜೊತೆಗೆ ನಾಗರ ಪಂಚಮಿ ಕೂಡ ಇದೇ ದಿನ ಬಂದಿದೆ. ಹೀಗಾಗಿ ಸಿಲಿಕಾನ್ ಸಿಟಿಯಲ್ಲಿ ಉತ್ತರ ಕರ್ನಾಟಕ ಮಂದಿ ತಮ್ಮದೇ ಶೈಲಿಯಲ್ಲಿ ನಾಗರ ಪಂಚಮಿ ಆಚರಣೆ ಮಾಡಿದ್ದಾರೆ. ನೋಡಿ. ಸಿಲಿಕಾನ್ ಸಿಟಿಯಲ್ಲಿ ನಾಗರ ಪಂಚಮಿ ಸಂಭ್ರಮ ಸಡಗರ. ಉತ್ತರ ಕರ್ನಾಟಕದ ಮಂದಿ ಕಲರ್ಫುಲ್ ಡ್ರೆಸ್, ಮಸ್ತ್ ಡ್ಯಾನ್ಸ್. ನಾಡಿನೆಲ್ಲೆಡೆ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಈ ಹಬ್ಬವನ್ನ ಪ್ರತಿ ವರ್ಷ ಸಿಲಿಕಾನ್ ಸಿಟಿ ಜನರು ವಿಶೇಷವಾಗಿ ಆಚರಿಸುತ್ತಾರೆ. ಈ ವರ್ಷವೂ ಕೂಡ ಅದ್ಧೂರಿಯಾಗಿ ನಗರದಲ್ಲಿ ನಾಗರ ಪಂಚಮಿ ಹಬ್ಬವನ್ನ ಮಾಡಲಾಯಿತು. ಈ ಬಾರಿ ಶ್ರಾವಣ ಮಾಸದ ಮೊದಲ ಶನಿವಾರವೇ ನಾಗರ ಪಂಚಮಿ ಬಂದಿರುವ ಕಾರಣ ದೇಗುಲಗಳಲ್ಲಿ ಭಕ್ತರ ಸಂಖ್ಯೆ ಜೋರಾಗಿತ್ತು. ಸಿಲಿಕಾನ್ ಸಿಟಿಯಲ್ಲಿ ಉತ್ತರ ಕರ್ನಾಟಕ ಮಹಿಳೆಯರು ನಾಗರ ಪಂಚಮಿಯನ್ನ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅರಮನೆ ಮೈದಾನದಲ್ಲಿ ವಿಶೇಷ ಕೂಟವನ್ನ ಏರ್ಪಡಿಸಿ ಐನೂರಕ್ಕೂ ಹೆಚ್ಚು ಉತ್ತರ ಕರ್ನಾಟಕ ಭಾಗದ ಮಹಿಳೆಯರು ಸಾಂಪ್ರದಾಯಿಕ ಉಡುಗೆಯನ್ನ ತೊಟ್ಟು ಗೋಮಾತೆ ಹಾಗೂ ಗಣಪತಿಗೆ ಪೂಜೆಯನ್ನ ಸಲ್ಲಿಸಿ ನಾಗಪ್ಪನಿಗೆ ಕ್ಷೀರಾಭಿಷೇಕವನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಭಾಗಿಯಾಗಿದ್ರು.
ನಮ್ಮೂರ ನಾಗಪಂಚಮಿ ಅಂತ ಹೇಳಿ ನಮ್ಮ ಉತ್ತರ ಕರ್ನಾಟಕದವರು ಇಲ್ಲೆಲ್ಲರೂ ಬೆಂಗಳೂರಲ್ಲಿ ಈ ಭಾಗದಲ್ಲಿ ಯಾರ್ಯಾರು ಸೆಟ್ಲ್ ಆಗ್ಯಾರ ಅವರೆಲ್ಲರೂ ಕೂಡ್ಕೊಂಡು ನಾವು ಭಾಳ ಜೋರು ಮಾಡ್ತೇವೆ ಹಬ್ಬ. ಉತ್ತರ ಕರ್ನಾಟಕ ಭಾಗದಾಗ ಎಲ್ಲ ಕಡೆ ಮಾಡ್ತಾರೆ, ಆದ್ರೆ ಉತ್ತರ ಕರ್ನಾಟಕದಾಗ ನಾಗಪಂಚಮಿ ಅಂದರೆ ಪಂಚಮಿ ಹಬ್ಬ ಅಂದ್ರೆ ಅಣ್ತಂಬ್ರ ಸಲುವಾಗಿ ಆ ನಾಗಪ್ಪನಲ್ಲಿ ಹಾಲೆರೆದು ನಾವು ದೀರ್ಘ ಆಯುಷ್ಯದ ಸಲುವಾಗಿ ಪ್ರಾರ್ಥನೆ ಮಾಡ್ತೀವಿ.
ಜವಾರಿ ಊಟ, ಆಟ, ಸುಂದರಿಯ ಕ್ಯಾಟ್ ವಾಕ್.
ಉತ್ತರ ಕರ್ನಾಟಕ ಹಾಡುಗಳಿಗೆ ಮಹಿಳೆಯರ ಮಸ್ತ್ ಡ್ಯಾನ್ಸ್. ಪೂಜೆ ಪುನಸ್ಕಾರಗಳು ಮುಗಿದ ಬಳಿಕ ಅರಮನೆ ಮೈದಾನದಲ್ಲಿ ಜವಾರಿ ಮಂದಿಯದ್ದೇ ಕಾರುಬಾರು. ಒಂದ್ ಕಡೆ ಇಳಕಲ್ ಸೀರೆಯನ್ನ ಉಟ್ಟು ಮೈ ಬಳುಕಿಸಿ ನಾರಿಯರ ಕ್ಯಾಟ್ವಾಕ್ ಮಾಡಿದ್ರೆ, ಮತ್ತೊಂದ್ ಕಡೆ ಉತ್ತರ ಕರ್ನಾಟಕ ಶೈಲಿಯ ಆಟಗಳು ಜನರ ಮನಸೆಳೆದವು. ಇಷ್ಟು ಸಾಲದೆಂಬಂತೆ ಉತ್ತರ ಕರ್ನಾಟಕ ಭಾಷೆಯ ಹಾಡುಗಳಿಗೆ ಮಹಿಳೆಯರು ಹುಚ್ಚೆದ್ದು ಕುಣಿದ್ರು. ಇನ್ನು ಬೆಂಗಳೂರಿನ ಬ್ಯೂಸಿ ಬದುಕಿನ ನಡುವೆ ಜವಾರಿ ಮೂಡ್ ಕೊಡುವ ಈ ಕಾರ್ಯಕ್ರಮ ಹರ್ಷ ಮೂಡಿಸಿತ್ತು.
ಉತ್ತರ ಕರ್ನಾಟಕದಲ್ಲಿ ಇದನ್ನ ವಿಶೇಷವಾಗಿ ಹಬ್ಬನ ಒಂದು ರೀತಿಯಲ್ಲಿ ನಡ್ಸ್ಕೊಂಡು ಬರ್ತಾರೆ. ಅದು ಕೂಡ ಏನು ಇಳಕಲ್ ಸೀರೆ ಅಂತಾನೆ ಹೇಳ್ತೀವಿ. ಆ ಥರ ಸೀರೆನಲ್ಲಿ ಅಲಂಕಾರ ಮಾಡಿಕೊಂಡು ನಾಗ ನಾಗ ದೇವತೆನ ಪೂಜೆ ಮಾಡಿ ನಮ್ಮ ಫ್ಯಾಮಿಲಿ ಇಡೀ ಕುಟುಂಬ ಎಲ್ಲ ಚೆನ್ನಾಗಿರ್ಬೇಕು ಅಂತ ನಾವು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಪ್ಯಾಲೇಸ್ ಗ್ರೌಂಡಲ್ಲಿ ಆಗ್ತಿರುವ ಗಾಯತ್ರಿ ವಿಹಾರದಲ್ಲಿ ನಾಗರ ಪಂಚಮಿ ಸಂಭ್ರಮನ ಬಂದು ನೋಡಿದ್ದಕ್ಕೆ ತುಂಬ ಸಂತೋಷ ಆಗ್ತಿದೆ. ಇಶ್ ನಮ್ಮ ಪದ್ಧತಿ, ನಮ್ಮ ಕಲ್ಚರ್ನ ನೋಡಿ ನಮಗೆ ತುಂಬ ಖುಷಿ ಪಡಿತಾ ಇದೆ. So really happy.
So ತುಂಬ ಸಂತೋಷ ಆಯಿತು. ಎಲ್ಲರೂ ಎಲ್ಲೆಲ್ಲಿಂದ ಬಂದು ಫುಲ್ ಮಜಾ ಮಾಡಿ, ಎಲ್ಲ ಥರ ಕಾರ್ಯಕ್ರಮ, ಡಾನ್ಸ್ ಮಾಡೋದು, ಫ್ಯಾಷನ್ ಶೋ ಮಾಡೋದು, ಸಿಂಗಿಂಗ್ ಮಾಡೋದು ಎಲ್ಲ ನೋಡಿ ತುಂಬ ಖುಷಿ ಆಯಿತು.
ನಾಗರ ಪಂಚಮಿ ನೆಪದಲ್ಲಿ ಮಹಿಳೆಯರು ಕಲರ್ಫುಲ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. ಉತ್ತರ ಕರ್ನಾಟಕದ ಶೈಲಿಯ ಊಟ, ಅಡುಗೆ, ಹಾಡಿಗೆ ನಲಿದು ಕುಣಿದ ಮಹಿಳಾ ಮಣಿಗಳು ಸಖತ್ ಎಂಜಾಯ್ ಮಾಡಿದ್ರು ಎನ್ನಬಹುದು. Ashiq Mulki, news eighteen, Bengaluru. ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.